ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಆತ್ಮೀಯರೇ ಮತ್ತು ಪ್ರಥಮ ಪಿಯುಸಿಯ ವಿದ್ಯಾರ್ಥಿಗಳೇ, ಇಲಾಖೆ ಪ್ರಕಟಿಸಿರುವಂತಹ Kannada ಪ್ರಶ್ನೆ ಪತ್ರಿಕೆಯ ನೀಲನಕ್ಷೆ, ಫೆಬ್ರವರಿಯಲ್ಲಿ ನಡೆಯಲಿರುವಂತಹ ವಾರ್ಷಿಕ ಪರೀಕ್ಷೆ ನಿಮಗೆಲ್ಲ ಗೊತ್ತಿದೆ. ಆ ಪರೀಕ್ಷೆಯಲ್ಲಿ Kannada ಭಾಷಾ ವಿಷಯಕ್ಕೆ ಸಂಬಂಧಿಸಿದ ಹಾಗೆ ಈ ಒಂದು ನೀಲನಕ್ಷೆಯನ್ನು ನಿಮ್ಮ ಎದುರಿಗೆ ನಾನು ತೋರಿಸ್ತಾ ಇದ್ದೆ ನೋಡಿ. ಆ ಪ್ರಕಾರವೇ ಓದ್ತಾ ಹೋಗಿ. ಮೊದಲಿಗೆ ನೋಡಿ, ಪದ್ಯ ಭಾಗದಿಂದ ದುರ್ಯೋಧನ ವಿಲಾಪ ಮೊದಲ ಪದ್ಯ ನಿಮಗೆ ಗೊತ್ತಿದೆ. ಇದಕ್ಕೆ ನಿಗದಿಯಾಗಿರುವಂತಹ ಅಂಕ 8. ಒಂದು ಅಂಕದ ಪ್ರಶ್ನೆ, ಒಂದು ಪ್ರಶ್ನೆ ಬರ್ತದೆ. ಒಂದು ಅಂಕದ ಪ್ರಶ್ನೆ ನಿಮಗೆಲ್ಲ ಗೊತ್ತಿದೆ, ಬಹು ಆಯ್ಕೆಗೆ ಸಂಬಂಧಿಸಿರುವ ಹಾಗೆ ಒಂದು ಅಂಕ ಇದರಿಂದ ಕೊಡ್ತಾರೆ, ಇದರಿಂದ ಪ್ರಶ್ನೆಗಳು ಬರ್ತವೆ. ಹಾಗೆ ಹೊಂದಿಸಿ ಬರೆಯರಿ ಇಲ್ಲಿಯೂ ಕೂಡ ಕೊಡಬಹುದು. ದುರ್ಯೋಧನ ವಿಲಾಪದಲ್ಲಿ 8 ಅಂಕ, ಒಂದು ಅಂಕದ ಪ್ರಶ್ನೆ, 2 ಅಂಕದ ಪ್ರಶ್ನೆ ಬರುವುದಿಲ್ಲ. ಅದರಿಂದ 3 ಅಂಕದ ಪ್ರಶ್ನೆ ಅಂದರೆ ಸಂದರ್ಭವನ್ನು ನೀವು ಓದಿಕೊಳ್ಳಿ. ಹಾಗೆ 4 ಅಂಕದ ಪ್ರಶ್ನೆ, 4 ಅಂಕಗಳ ಪ್ರಶ್ನೆ ಅಲ್ಲಿ ಕೆಲವೊಮ್ಮೆ 40ನೆಯ ಪ್ರಶ್ನೆಯಲ್ಲಿ ನಿಮಗೆ ಈ ಪದ್ಯ ಭಾಗಕ್ಕೆ ಸಂಬಂಧಿಸಿದ ಹಾಗೆ ಒಂದು ಪದ್ಯವನ್ನು ಕೊಟ್ಟು ಅದಕ್ಕೆ ಸಂಬಂಧಿಸಿ 1 ಅಂಕ, 1 ಅಂಕ, 2 ಅಂಕ, ಒಟ್ಟಿಗೆ 4 ಅಂಕದ ಪ್ರಶ್ನೆಯನ್ನು ಕೂಡ ಕೇಳಬಹುದು. ಯಾವುದಕ್ಕೂ ನೀವು 4 ಅಂಕದ ಪ್ರಶ್ನೆಗಳಿಗೆ ರೆಡಿ ಮಾಡ್ಕೊಂಡ್ಬಿಡಿ. ಇನ್ನು ವಚನಗಳು, ಇಲ್ಲಿ ನಿಗದಿಯಾಗಿರುವಂತಹ ಅಂಕ 6. ಇಲ್ಲಿ 1 ಅಂಕದಲ್ಲಿ ಯಾವುದನ್ನು ಕೇಳುವುದಿಲ್ಲ. 2 ಅಂಕದಲ್ಲಿ ಒಂದು ಪ್ರಶ್ನೆಯನ್ನು ಕೇಳ್ತಾರೆ. ಒಂದು ಪ್ರಶ್ನೆ ಅಂದರೆ ನೀವು ಎಲ್ಲ ಪ್ರಶ್ನೆಗಳನ್ನು ಕಲ್ತ್ಕೊಳ್ಬೇಕು. ಯಾವುದು 2 ಅಂಕದ ಪ್ರಶ್ನೆಗಳು, 2-3 ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಇದೆಯಲ್ಲ ಅದು. ಸಂದರ್ಭ ಬರುವುದಿಲ್ಲ. 4 ಅಂಕದ ಪ್ರಶ್ನೆ ಬರ್ತದೆ. ಇದು 40ನೇ ಪ್ರಶ್ನೆಯನ್ನು ನೀವು ಗಮನದಲ್ಲಿ ಇಟ್ಟುಕೊಂಡು ನೋಡಿ. ಇದು ಪದ್ಯ ಭಾಗದಿಂದ ಕೇಳ್ತಾ ಇರುವಂಥ ಪ್ರಶ್ನೆ, 4 ಅಂಕದ ಪ್ರಶ್ನೆ. ಇನ್ನು ದೇವನೊಲಿದನ ಕುಲವೇ ಸತ್ಕುಲಂ, ಇಲ್ಲಿ ನಿಗದಿಯಾಗಿರುವಂತಹ ಅಂಕ 4. 1 ಅಂಕ ಇಲ್ಲ, 2 ಅಂಕ ಕೇಳುವುದಿಲ್ಲ, 3 ಅಂಕ ಬರುವುದಿಲ್ಲ. 4 ಅಂಕದ ಒಂದು ಪ್ರಶ್ನೆ ಬರ್ತದೆ. ಹಾಗಾಗಿ ನೀವು 4 ಅಂಕಗಳ ಪ್ರಶ್ನೆಯನ್ನು ಓದಿಕೊಳ್ಳಿ. ಇನ್ನು 4ನೆಯ ಪದ್ಯ ಹಲುಬಿದಳ್ ಕಲ್ಮರಂ ಕರಗುವಂತೆ, ಲಕ್ಷ್ಮೀಶ ಕವಿ ಬರೆದಿರುವಂತಹ ಈ ಪದ್ಯ ಭಾಗ, ಕಾವ್ಯ ಭಾಗ. ಇಲ್ಲಿ ನಿಗದಿಯಾಗಿರುವಂಥ ಅಂಕ 4. 1 ಅಂಕ ಬರುವುದಿಲ್ಲ, 2 ಅಂಕ ಬರುವುದಿಲ್ಲ, 3 ಅಂಕ ಬರುವುದಿಲ್ಲ, 4 ಅಂಕ, 4 ಅಂಕದ ಒಂದು ಪ್ರಶ್ನೆ ಬರ್ತದೆ. ಇನ್ನು ತಲ್ಲಣಿಸದಿರು ಕಂಡ್ಯ ತಾಳು ಮನವೇ, 3 ಅಂಕ ನಿಗದಿ ಮಾಡಿದ್ದಾರೆ. 1 ಅಂಕ, 2 ಅಂಕ ಬರುವುದಿಲ್ಲ, 3 ಅಂಕ ಸಂದರ್ಭ, 4 ಅಂಕ ಬರುವುದಿಲ್ಲ. ಶಿಶು ಮಕ್ಕಳು, ಇಲ್ಲಿ 2 ಅಂಕವನ್ನು ನಿಗದಿ ಮಾಡಿದ್ದಾರೆ. 1 ಅಂಕದ ಪ್ರಶ್ನೆ ಬರುವುದಿಲ್ಲ. 2 ಅಂಕದ ಪ್ರಶ್ನೆ ಕೇಳ್ತಾರೆ ಇಲ್ಲಿ. 3 ಅಂಕದ ಪ್ರಶ್ನೆಯನ್ನು ಕೇಳುವುದಿಲ್ಲ, 4 ಅಂಕದ ಪ್ರಶ್ನೆಯನ್ನು ಕೇಳುವುದಿಲ್ಲ. ಇನ್ನು 7ನೆಯ ಪದ್ಯ ಅಖಂಡ ಕರ್ನಾಟಕ, 3 ಅಂಕವನ್ನು ನಿಗದಿ ಮಾಡಿದ್ದಾರೆ. 1 ಅಂಕ, 2 ಅಂಕದಲ್ಲಿ ಬರುವುದಿಲ್ಲ. 3 ಅಂಕ ಸಂದರ್ಭ ಬರ್ತದೆ, 4 ಅಂಕದ ಪ್ರಶ್ನೆ ಬರುವುದಿಲ್ಲ. 8ನೆಯ ಪದ್ಯ ಎಂದಿಗೆ, 2 ಅಂಕವನ್ನು ನಿಗದಿ ಮಾಡಿದ್ದಾರೆ. 1 ಅಂಕದಲ್ಲಿ ಬರುವುದಿಲ್ಲ. 2 ಅಂಕದ ಪ್ರಶ್ನೆಗಳು ಬರ್ತವೆ, 3 ಅಂಕದ ಪ್ರಶ್ನೆ ಬರುವುದಿಲ್ಲ, 4 ಅಂಕದ ಪ್ರಶ್ನೆ ಬರುವುದಿಲ್ಲ. ಮಗು ಮತ್ತು ಹಣ್ಣು, ಇಲ್ಲಿ 2 ಅಂಕವನ್ನು ನಿಗದಿ ಮಾಡಿದ್ದಾರೆ. ಬಹು ಆಯ್ಕೆಯ ಪ್ರಶ್ನೆಯಲ್ಲಿ 2 ಕೇಳಬಹುದು ಅಥವಾ ಹೊಂದಿಸಿ ಬರೆಯಲ್ಲಿ 1 ಕೇಳಬಹುದು. 3 ಅಂಕದ ಪ್ರಶ್ನೆ ಬರುವುದಿಲ್ಲ, 4 ಅಂಕದ ಪ್ರಶ್ನೆಗಳು ಬರುವುದಿಲ್ಲ. ಇನ್ನು ನಾ ಬರೀ ಭ್ರೂಣವಲ್ಲ, 2 ಅಂಕವನ್ನು ನಿಗದಿಪಡಿಸಿದ್ದಾರೆ. 1 ಅಂಕದಲ್ಲಿ ಯಾವುದೇ ಪ್ರಶ್ನೆ ಕೇಳುವುದಿಲ್ಲ. 2 ಅಂಕದಲ್ಲಿ ಒಂದು ಪ್ರಶ್ನೆಯನ್ನು ಕೇಳ್ತಾರೆ, 3 ಅಂಕದಲ್ಲಿ ಇಲ್ಲ, 4 ಅಂಕದಲ್ಲಿ ಇಲ್ಲ. ಇನ್ನು ಮತ್ತೆ ಸೂರ್ಯ ಬರುತ್ತಾನೆ, ಇಲ್ಲಿ ಬಹು ಆಯ್ಕೆ ಪ್ರಶ್ನೆಯಲ್ಲಿ ಕೇಳ್ಬೋದು ಅಥವಾ ಹೊಂದಿಸಿ ಬರೆಯಲ್ಲಿ ಕೇಳ್ಬೋದು. 1 ಅಂಕ ನಿಗದಿ ಮಾಡಿದ್ದಾರೆ. 2 ಅಂಕದ ಪ್ರಶ್ನೆಗಳು, 2 ಅಂಕ ಇಲ್ಲಿ ಒಟ್ಟಿಗೆ ನಿಗದಿಯಾಗಿರುವಂಥದ್ದು ನಿಮಗೆ ಗೊತ್ತಿದೆ. ಇನ್ನು 2 ಅಂಕದ ಬರುವುದಿಲ್ಲ. ಇಲ್ಲಿ 1 ಅಂಕ ನಿಗದಿಯಾಗಿರುವಂಥದ್ದು, ಹಾಗಾಗಿ ಬಹು ಆಯ್ಕೆಯಲ್ಲಿ ಕೇಳ್ಬೋದು ಅಥವಾ ಹೊಂದಿಸಿ ಬರೆಯಿರಿ ಇದರಲ್ಲಿ ಕೇಳ್ಬೋದು. 2 ಅಂಕ, 3 ಅಂಕ, 4 ಅಂಕದ ಪ್ರಶ್ನೆಗಳು ಬರುವುದಿಲ್ಲ. ಸುನಾಮಿಯ ಹಾಡು 2 ಅಂಕವನ್ನು ನಿಗದಿಪಡಿಸಿದ್ದಾರೆ. ಇಲ್ಲಿ ಬಹು ಆಯ್ಕೆಯ ಪ್ರಶ್ನೆಯಲ್ಲಿ ಅಥವಾ ಬಹು ಆಯ್ಕೆಯ ಪ್ರಶ್ನೆ ಅಥವಾ ಹೊಂದಿಸಿ ಬರೆ, ಇದಕ್ಕೆ ಸರಿಯಾಗಿ ಓದಿಕೊಳ್ಳಿ. ಹೊಲಿಗೆ ಯಂತ್ರದ ಅಮ್ಮಿ 2 ಅಂಕಗಳನ್ನು ನಿಗದಿಪಡಿಸಿದ್ದಾರೆ. ಇಲ್ಲಿ ಕೂಡ ಬಹು ಆಯ್ಕೆ ಪ್ರಶ್ನೆ ಅಥವಾ ಹೊಂದಿಸಿ ಬರೆಯಿರಿ ಇದರಲ್ಲಿ ಕೇಳಬಹುದು. ದೇವರಿಗೊಂದು ಅರ್ಜಿ 1 ಅಂಕವನ್ನು ನಿಗದಿ ಮಾಡಿದ್ದಾರೆ. ಬಹು ಆಯ್ಕೆ ಪ್ರಶ್ನೆ ಅಥವಾ ಹೊಂದಿಸಿ ಬರೆಯಿರಿ ಇದರಲ್ಲಿ ಕೇಳಬಹುದು. 15ನೆಯ ಪದ್ಯ ಜೀವಕ್ಕೆ ಇಂಧನ, ಇಲ್ಲಿಯೂ ಕೂಡ 1 ಅಂಕವನ್ನು ನಿಗದಿ ಮಾಡಿದ್ದಾರೆ. ಹಾಗಾಗಿ 1 ಅಂಕಕ್ಕೆ ನೀವು ಬಹು ಆಯ್ಕೆ ಪ್ರಶ್ನೆ ಅಥವಾ ಹೊಂದಿಸಿ ಬರೆ ಇದಕ್ಕೆ ನೀವು ಓದಿಕೊಳ್ಳಿ. ಇನ್ನು ಗದ್ಯ ಭಾಗ ನೋಡಿ. ಮೊದಲ ಗದ್ಯ ಪಾಠ ಗಾಂಧಿ, ಇದರಿಂದ 4 ಅಂಕವನ್ನು ನಿಗದಿ ಮಾಡಿದ್ದಾರೆ. 1 ಅಂಕ ಬರುವುದಿಲ್ಲ, 2 ಅಂಕ ಬರುವುದಿಲ್ಲ, 3 ಅಂಕ ಬರುವುದಿಲ್ಲ, 4 ಅಂಕದ ಒಂದು ಪ್ರಶ್ನೆ ಬರ್ತದೆ. ಇನ್ನು ರಾಗಿ ಮುದ್ದೆ ಅಂಕ ನಿಗದಿಯಾಗಿರುವಂಥದ್ದು 3 ಅಂಕ ಇದೆ. ಬಹು ಆಯ್ಕೆಯ ಪ್ರಶ್ನೆಯಲ್ಲಿ ಬರ್ಬೋದು. 2 ಅಂಕದ ಒಂದು ಪ್ರಶ್ನೆ ಬರ್ತದೆ. ಇನ್ನು 3 ಅಂಕ, 4 ಅಂಕ ಇಲ್ಲ. ಜ್ಯೋತಿಷ್ಯ ಅರ್ಥಪೂರ್ಣವು 4 ಅಂಕವನ್ನು ನಿಗದಿ ಮಾಡಿದ್ದಾರೆ. 1 ಅಂಕ ಬಹು ಆಯ್ಕೆಯಲ್ಲಿ, 2 ಅಂಕದ ಪ್ರಶ್ನೆ ಬರುವುದಿಲ್ಲ. 3 ಅಂಕದ ಒಂದು ಸಂದರ್ಭ ಬರ್ತದೆ, 4 ಅಂಕದ ಪ್ರಶ್ನೆ ಬರುವುದಿಲ್ಲ. ಶಾಸ್ತ್ರಿ ಮಾಸ್ತರ ಮತ್ತು ಮಕ್ಕಳು, ಇಲ್ಲಿ 5 ಅಂಕವನ್ನು ನಿಗದಿ ಮಾಡಿದ್ದಾರೆ. ಸರಿಯಾಗಿ ನೋಡಿಕೊಳ್ಳಿ. ಬಹು ಆಯ್ಕೆಯಲ್ಲಿ ಬರ್ತದೆ.
2 ಅಂಕದ ಪ್ರಶ್ನೆ ಬರುವುದಿಲ್ಲ, 3 ಅಂಕದ ಪ್ರಶ್ನೆ ಬರುವುದಿಲ್ಲ, 4 ಅಂಕದ ಪ್ರಶ್ನೆ ಬರ್ತದೆ. ಬುದ್ಧ ಬಿಸಿಲೂರಿನವನು ಅಂದರೆ ಒಂದೊಂದೇ ಪ್ರಶ್ನೆಯನ್ನು ಓದಿಕೊಳ್ಳುವುದಲ್ಲ, ಅಲ್ಲಿರುವಂಥ ಪಾಠಕ್ಕೆ ಸಂಬಂಧಿಸಿದ ಹಾಗೆ ಎಲ್ಲವನ್ನು ಓದ್ಕೊಳ್ಬೇಕಾಗ್ತದೆ. ಬುದ್ಧ ಬಿಸಿಲೂರಿನವನು, ಇಲ್ಲಿ ಅಂಕ ನಿಗದಿಯಾಗಿರುವಂಥದ್ದು 3. ಹಾಗಾಗಿ ಇಲ್ಲಿ ಸಂದರ್ಭವನ್ನು ಕೇಳ್ತಾರೆ, ರೆಡಿ ಮಾಡಿ ಇಟ್ಕೊಳ್ಳಿ. ಇನ್ನು 6ನೇ ಪಾಠ ಮಹಾತ್ಮರ ಗುರು, ನಿಗದಿಯಾಗಿರುವಂಥ ಅಂಕ 3. ಬಹು ಆಯ್ಕೆ ಅಲ್ಲ, ಗದ್ಯ ಭಾಗಕ್ಕೆ ಸಂಬಂಧಿಸಿದ ಹಾಗೆ ನಿಮಗೆ ಬಿಟ್ಟ ಸ್ಥಳ ತುಂಬಿರಿ ಅಲ್ಲಿ ಕೇಳುವಂಥದ್ದು. ಹಾಗಾಗಿ ಅಲ್ಲಿಗೆ ನೀವು ಸಿದ್ಧತೆಯನ್ನು ನಡೆಸಿಕೊಳ್ಳಿ. ಹಾಗೆ ಸಂದರ್ಭ ಒಂದು ಬರ್ತದೆ ನೋಡಿ, ಸಂದರ್ಭ 3 ಅಂಕದ ಸಂದರ್ಭ ಯಾವುದರಲ್ಲಿ ಶಾಸ್ತ್ರಿ ಮಾಸ್ತರ ಮತ್ತವರ ಮಕ್ಕಳು, 2 ಅಂಕದ ಬರುವುದಿಲ್ಲ, 3 ಅಂಕದ ಬರುವುದಿಲ್ಲ, 4 ಅಂಕದ ಒಂದು ಪ್ರಶ್ನೆ ಬರ್ತದೆ. ಬುದ್ಧ ಬಿಸಿಲೂರಿನವನು 3 ಅಂಕವನ್ನು ನಿಗದಿ ಮಾಡಿದ್ದಾರೆ. ಇದರಲ್ಲಿ 3 ಅಂಕದ ಒಂದು ಸಂದರ್ಭವನ್ನು ಕೇಳ್ತಾರೆ. ಮಹಾತ್ಮರ ಗುರು 3 ಅಂಕವನ್ನು ನಿಗದಿ ಮಾಡಿದ್ದಾರೆ. ಬಿಟ್ಟ ಸ್ಥಳ ತುಂಬಿರಿ ಅಲ್ಲಿ ಬರಬಹುದು. 2-3 ವಾಕ್ಯಗಳಲ್ಲಿ ಉತ್ತರಿಸಿ 2 ಅಂಕದ ಪ್ರಶ್ನೆ ಬರ್ತದೆ. ಇಲ್ಲಿಗೆ 3 ಅಂಕ ಆಯಿತು. ಇನ್ನು ನಿರಾಕರಣೆ 7ನೆಯ ಪಾಠ 4 ಅಂಕಗಳನ್ನು ನಿಗದಿ ಮಾಡಿದ್ದಾರೆ. ಬಿಟ್ಟ ಸ್ಥಳ ತುಂಬಿರಿ ಬರ್ತದೆ. ಆನಂತರ ಒಂದು ಸಂದರ್ಭ ಬರ್ತದೆ, 4 ಅಂಕದ ಪ್ರಶ್ನೆ ಬರುವುದಿಲ್ಲ. ಕೃಷಿ ಸಂಸ್ಕೃತಿ ಮತ್ತು ಜಾಗತೀಕರಣ 3 ಅಂಕವನ್ನು ನಿಗದಿ ಮಾಡಿದ್ದಾರೆ. ಬಿಟ್ಟ ಸ್ಥಳ ತುಂಬಿರಿ ಬರಬಹುದು. ಹಾಗೆ 2 ಅಂಕದ ಪ್ರಶ್ನೆ ಬರ್ಬೋದು. ಚತುರನ ಚಾತುರ್ಯ ಇಲ್ಲಿ ಕೂಡ 3 ಅಂಕವನ್ನು ನಿಗದಿ ಮಾಡಿದ್ದಾರೆ. ಇಲ್ಲಿ ಬಿಟ್ಟ ಸ್ಥಳ ತುಂಬಿರಿ, 2 ಅಂಕದ ಪ್ರಶ್ನೆ 1 ಬರ್ತದೆ. ಇನ್ನು ಬೋಳೇಶಂಕರ ನಾಟಕ, ಇದರಿಂದ ನಿಮಗೆ ಒಟ್ಟಿಗೆ 25 ಅಂಕಗಳು ನಿಗದಿಯಾಗಿವೆ. ಹಾಗಾಗಿ ಬೋಳೇಶಂಕರದಲ್ಲಿ ಎಲ್ಲವನ್ನು ಓದಿಕೊಳ್ಳಿ. ಇಲ್ಲಿ ಬಿಟ್ಟ ಸ್ಥಳ ತುಂಬಿರಿ ಅಥವಾ ಬಹು ಆಯ್ಕೆಯ ಪ್ರಶ್ನೆಯಲ್ಲಿ ಕೇಳ್ತಾರೆ. ಬಹು ಆಯ್ಕೆಯ ಪ್ರಶ್ನೆಯಲ್ಲಿ ಹೆಚ್ಚಾಗಿ ಕೇಳುವಂಥದ್ದು, ಅಲ್ಲಿ ನೀವು ರೆಡಿ ಮಾಡಿ ಇಟ್ಟುಕೊಳ್ಳಿ ಯಾವುದು ಬಹು ಆಯ್ಕೆ ಪ್ರಶ್ನೆ. ಆನಂತರ 2 ಅಂಕಗಳ 4 ಪ್ರಶ್ನೆಯನ್ನು ಕೇಳ್ತಾರೆ. ಆನಂತರ ಸಂದರ್ಭವನ್ನು 2 ಕೇಳ್ತಾರೆ. 4 ಅಂಕದ ಪ್ರಶ್ನೆ 2 ಕೇಳ್ತಾರೆ. ಹಾಗಾಗಿ ನೀವು 25 ಮಾರ್ಕಿಗೆ ಸರಿಯಾಗಿ ಇಡೀ ಬೋಳೇಶಂಕರ ನಾಟಕ ಭಾಗವನ್ನು ಎಲ್ಲವನ್ನೂ ಕೂಡ ಓದಿಕೊಳ್ಳಿ. ಭಾಷಾಭ್ಯಾಸ ಒಟ್ಟಿಗೆ 12 ಅಂಕಗಳನ್ನು ನಿಗದಿ ಮಾಡಿದ್ದಾರೆ. 6 ಭಾಷಾಭ್ಯಾಸಕ್ಕೆ ಸಂಬಂಧಿಸಿದ ಹಾಗೆ ನಿಮಗೆ ಕೇಳುವಂಥದ್ದು. ಯಾವುದಾದರೂ 3ಕ್ಕೆ 2 ಅಂಕ, 2 3 6. ಇನ್ನು ಪ್ರಬಂಧ 4 ಅಂಕ 1 ಕೇಳ್ತಾರೆ. ಅನಂತರ ಪತ್ರಲೇಖನ 4 ಅಂಕ 1 ಕೇಳ್ತಾರೆ. ಸರಿ ವಿದ್ಯಾರ್ಥಿಗಳೇ, ಇದು ಇಲಾಖೆಯು ಪ್ರಕಟಿಸಿರುವಂತಹ ನೀಲನಕ್ಷೆ. ಹಾಗೆ ನೀವು 80ಕ್ಕೆ 80 ಅಂಕಗಳನ್ನು ಗಳಿಸಬೇಕು ಅಂತ ಇದ್ದರೆ ಪ್ರತಿಯೊಂದು ಪಾಠದ ಪ್ರತಿಯೊಂದು ಪ್ರಶ್ನೆಗಳಿಗೆ ಉತ್ತರವನ್ನು ಸಿದ್ಧತೆ ಮಾಡಿಟ್ಟುಕೊಳ್ಳಿ. ಹಾಗೆ ನೀವು ಅದೇ ಮೊದಲೇ ಹೇಳಿದ ಹಾಗೆ ಎಲ್ಲವನ್ನೂ ಓದಿಟ್ಟುಕೊಂಡರೆ ನಿಮ್ಮ ಅಂಕ ಗಳಿಸುವಿಕೆಯಲ್ಲಿ ಅದು ಸಹಕಾರಿಯಾಗ್ತದೆ. ಸರಿ ವಿದ್ಯಾರ್ಥಿಗಳೇ, ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ಮೊದಲು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಹಾಗೆ ನಿಮ್ಮ ಪ್ರಥಮ ಪಿಯುಸಿಗೆ ಸಂಬಂಧಿಸಿದ ಹಾಗೆ ಪ್ರಶ್ನೆ ಪತ್ರಿಕೆಗಳನ್ನು ಹಾಕಿದ್ದೇನೆ. ಹಾಗೆ ಅನೇಕ ಪಾಠಗಳು, ಪದ್ಯಗಳ, ಕಾವ್ಯ ಭಾಗಗಳ ವಿವರಣೆಯನ್ನು ಕೂಡ ಕೊಟ್ಟಿದ್ದೇನೆ. ಅಲ್ಲಿಗೂ ಕೂಡ ನೀವು ಭೇಟಿ ನೀಡಿ. ಮುಂದೆ ಇನ್ನೊಂದು ಹೊಸ ವಿಷಯದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.